Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಡೈಲಿ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಕ್ಕೆ ಹಣ್ಣನ್ನು ಕಟ್ ಮಾಡ್ತಾ ಇದ್ದೀನಿ. ಅಪ್ಪ ಅಮ್ಮ ಬರುವಾಗ ಬಕ್ಕೆ ಹಣ್ಣು ತೊಗೊಬಂದಿದ್ರು, ಬಕ್ಕೆ ಕಾಯನ್ನು ತೊಗೊಬಂದಿದ್ರು. ಇವತ್ತು ಹಣ್ಣಾಗಿತ್ತು, ಕಟ್ ಮಾಡ್ತಾ ಇದ್ದೀನಿ. ಒಂದಷ್ಟು ಸಂಜೆ ಸ್ನ್ಯಾಕ್ಸ್ ಲೆಕ್ಕದಲ್ಲಿ ತಿಂದಿದ್ದಾಯಿತು, ಇನ್ನೊಂದಷ್ಟು ಸ್ವೀಟ್ ಸ್ವೀಟು ಫ್ರಿಜ್ಜಲ್ಲಿ ಇಟ್ಕೊಂಡೆ. ಹಾಗೆ ಆವತ್ತಿನ ದಿನ ಬೆಳಗ್ಗೆಯಿಂದ ನಮ್ಮ ಮನೆ ಹತ್ರ ಮಣ್ಣು ರೋಡಲ್ಲಿ ಲಾರಿ ಸಿಕ್ಕಾಕೊಂಡು ಬಿದ್ದುಬಿಟ್ಟಿತ್ತು. ಸಿಕ್ಕಾಪಟ್ಟೆ ಮಡ್ಡು, ಅದು ಮಳೆ ಹೊಯ್ದ್ಬಿಟ್ಟು ಸಿಕ್ಕಾಪಟ್ಟೆ ಹರಳಾಗ್ಬಿಟ್ಟಿತ್ತು. ಇವಾಗ ಕ್ರೇನ್ ಬಂದು ಎತ್ತಿದ್ದಾಯಿತು. ಯುಕ್ತ ಅಮ್ಮನ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ ಇವಾಗ.
ಅಮ್ಮ ಎಂತ ಮಾಡ್ತಾ ಇದ್ದು?
ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯುಕ್ತ ಬಾವಿಯಲ್ಲಿ ಒಂದಷ್ಟು ಆಟಿಕೆ ಸಾಮಾನೆಲ್ಲ ಹಾಕಿ ಇಟ್ಟಿದ್ಲು. ಸೊ ಮೇಲ್ಗಡೆ ನೀರು ಬಂದಿತ್ತಲ್ವ, ಅದಕ್ಕೆ ದೀಪಕ್ ಅವರು ಒಂದು ಪೈಪ್ಗೆ ಒಡೆದೋಗಿರೋ ಬಕೆಟ್ ಇತ್ತು, ಅದರಲ್ಲಿ ನೀರು ಹೇಗೂ ಬೀಳುತ್ತೆ ಅಂತ ಬಕೆಟ್ನ ಕಟ್ಕೊಂಡು ಇವಾಗ ಎಲ್ಲ ಮೇಲ್ಗಡೆ ಎತ್ತಾ ಇದ್ದಾರೆ. ಸುಮಾರು ಆಟಿಕೆ ಸಾಮಾನೆಲ್ಲ ಎಸೆದು ಬಿಟ್ಟಿದ್ಲು ಬಾವಿಗೆ.
ದುಪ್ಪಟ್ಟು ಇತ್ತು ನೋಡು.
ಕೆಳಗೆ ಹೋಗ್ತಿಲ್ಲ, ಮತ್ತೆ ಸುಮ್ಮನೆ ಕೊಜ್ಜೆ ಕೊಡೋದ. ನೋಡಿ ಬಾವಿಯಲ್ಲಿ ಏನೇನೆಲ್ಲ ಇದೆ ಅಂತ. ಯುಕ್ತನ ಕಿತಾಪತಿ ಅಂದರೆ
ಹಂಗೆ ಆಯ್ತು ಮತ್ತದು. ಎತ್ತು.
ಒಂದು ಬಾಟ್ಲಿ. ಇಲ್ಲೊಂದು ಚೋಟಿ ನೋಡಿ, ಚೋಟಿ. ಹ್ಞೂ ಚೋಟಿ. ಸುಮಾರು ಬಂತೀಗ. ಏ ನೋಡಿ ಎಂತ ಕೆಳಗಿದ್ದಾಳೆ ಮಂಗ.
ನೋಡಿ, ಇದೆಲ್ಲ ಎಂತ ಮಾಡಿದ್ದು ಇಷ್ಟ? ಇದೆಂತದ್ದು ಬೀಜ?
ಉಳ್ಳಾಗಡ್ಡೆ ನೋಡಿ, ಬ್ರಷ್ ಎಲ್ಲ ಹಾಕಿತ್ತು ಮೊಲ್ಲ.
ಇತ್ತ ಗಲೀಜು ಬ್ರಷ್ ಹಾಕ್ತೇವೆ ಅವರಲ್ಲಿ ಇತ್ತಲ್ಲ.
ಯುಕ್ತದೇ ಕೆಲಸ, ಯುಕ್ತದೇ ಕೆಲಸ, ಯುಕ್ತದೇ. So much fun. ಹಾಂ, ಸೋ ಮಚ್ ಫನ್ ಬಂತ ನಿಮಗೆ.
ಮತ್ತೆ ಪೈಪ್ ಇರೋದಲ್ಲೇ.
ಹ್ಞೂ ಹ್ಞೂ.
ಇವಾಗ ಬಾಲ್ ತೆಗಿತಿದೆ ಮೊದಲು.
ಅಲ್ಲಿ ಹೊಳೆ ಬತ್ತು ಓಡ್ತು. ಬಾವಿಯಿಂದ ಎಲ್ಲ ಆಟಿಕೆ ಸಾಮಾನೆಲ್ಲ ತೆಗೆದಿದ್ದಾಯಿತು. ಇವಾಗ ಮೇಲ್ಗಡೆ ಕಿಚನಿಗೆ ಬಂದೆ. ಕಿಚನಿಗೆ ಬಂದುಬಿಟ್ಟು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಎಲ್ಲ ಕಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಗೋಡೆ ಟೈಲ್ಸ್ ಎಲ್ಲ ಕಪ್ಪಗಾಗ್ಬಿಟ್ಟಿತ್ತು, ಎಲ್ಲ ತಿಕ್ಕಿ ತಿಕ್ಕಿ ತೊಳಿತಾ ಇದ್ದೀನಿ. ಸುಮಾರು ದಿನ ಆಗಿತ್ತು ಮೇಲ್ಗಡೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿದೆ. ಇವಾಗಂತೂ ಮಳೆಗಾಲ ಆಗಿರೋದಕ್ಕೆ ಬೂಸ್ಟ್ ಬಂದುಬಿಡುತ್ತೆ. ಸೊ ಎಲ್ಲ ಕಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಲೇಡೀಸ್ ಕೆಲಸ ಅಂದರೆ ಕ್ಲೀನಿಂಗ್ ಕೆಲಸ ಅಂತೂ ಮುಗಿಯೋದೇ ಇಲ್ಲ. ವರ್ಷ ಇಡೀ ಮಾಡ್ತಾಯಿದ್ರು ಕ್ಲೀನಿಂಗ್ ಅಂತೂ ಮಾಡ್ತಾನೆ ಇರಬೇಕು. ನನಗಂತೂ ತಲೆ ಚಿಟ್ಟು ಹಿಡಿದು ಬಿಡುತ್ತೆ. ಕಿಟಕಿ ಗ್ಲಾಸಿಂದ ಹಿಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ಬೂಸ್ಟ್ ಬಂದುಬಿಟ್ಟಿತ್ತು. ಡೈಲಿ ಡೈಲಿ ಎಲ್ಲ ಎಲ್ಲ ಕಡೆ ಒರೆಸಿ ಗುಡಿಸಿ ಎಲ್ಲ ಮಾಡ್ತಾ ಇರೋಕ್ಕಾಗಲ್ಲ. ಏನು ಇಂಪಾರ್ಟೆಂಟ್ ಇರುತ್ತೋ ಅದಷ್ಟೇ ಮಾಡ್ಕೊಳ್ಳೋದು. ಇವಾಗ ಗ್ಯಾಸ್ ಒಲೆನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕೆಳಗಡೆ ಕೂಡ ನೀರೆಲ್ಲ ಬಿದ್ದುಬಿಡುತ್ತೆ, ಅಲ್ಲಿ ಪೈಪ್ ಹೋಗಿರುತ್ತಲ್ಲ, ಸೊ ಗ್ಯಾಸ್ ಕಟ್ಟೆ ಅಡಿಗೆ ನೀರೆಲ್ಲ ಹೋಗ್ಬಿಟ್ಟು ಅಲ್ಲೊಂದಷ್ಟು ಬೂಸ್ಟ್ ಎಲ್ಲ ಬಂದಿತ್ತು, ಅದು ಕೂಡ ಕ್ಲೀನ್ ಮಾಡಿದ್ದಾಯಿತು. ಅಲ್ಲೊಂದಷ್ಟು ಬಟ್ಟೆನೆಲ್ಲ ಹಾಕಿಟ್ಟಿದ್ದೀನಿ. ನಂತರ ಫ್ರಿಜ್ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದಷ್ಟು ಬಾಕ್ಸೆಲ್ಲ ತರಕಾರಿ ಹಾಕೋಕ್ಕೆ ತಗೋ ಬಂದಿದ್ವಿ, ಅತ್ತೆಯವರು ಗೋವಾದಿಂದ ಕೊಟ್ಟು ಕಳಿಸಿದ್ರು. ಸೊ ಒಂದಷ್ಟು ಕ್ಲೀನ್ ಮಾಡಿಬಿಟ್ಟು ಹಾಕಿಡೋಣ ಅಂತ ತರಕಾರಿನೆಲ್ಲ ಎಲ್ಲ ಸಪ್ರೇಟ್ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ. ನೋಡಿ, ಇದೇ ಥರ ಬಾಕ್ಸು, ಇದು ಆನ್ಲೈನ್ ತೊಗೊಂಡಿರೋದು ಅನಿಸುತ್ತೆ. ಬಟ್ ಅಷ್ಟೇನು ಚೆನ್ನಾಗಿ ಅನಿಸಿಲ್ಲ ನನಗೆ, ಯಾಕೆಂದರೆ ಇದೇ ಸುಮಾರು ಸ್ಪೇಸ್ ತೊಗೊಂಡು ಬಿಡುತ್ತೆ. ಕವರ್ಲಿ ಅಥವಾ ಮತ್ತೊಂದು ಚೀಲ ಬರುತ್ತಲ್ಲ, ಅದರೆಲ್ಲ ಹಾಕಿಡ್ತಾ ಇದ್ದೆ. ಇವಾಗ ಇದರಲ್ಲಿ ಹಾಕಿಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ರೊಟ್ಟಿ ಊಟನ ಪಾರ್ಸೆಲ್ ತೊಗೊಂಡು ಬಂದಿದ್ವಿ, ಅದನ್ನು ಊಟ ಮಾಡಿದ್ದಾಯಿತು. ನಂತರ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅತ್ತೆ ಮಾವ ಹಾಗೆ ಅತ್ತೆಯವರ ತಮ್ಮ ಮತ್ತು ಮಾವ ಕೂಡ ಬಂದಿದ್ದರು. ಅವರು ವಿಡಿಯೋ ಮಾಡ್ತಾಯಿದ್ದಾರೆ ಅಂತ ಮುಖ ಎಲ್ಲ ಮುಚ್ಕೋತಾ ಇದ್ದಾರೆ. ಬೆಳಗ್ಗೆ ತಿಂಡಿಗೆ ದೋಸೆ, ಪಲ್ಯ, ಚಟ್ನಿ, ಪಿಟ್ಲಿ ಎಲ್ಲ ಇತ್ತು. ತಿಂಡಿ ತಿಂದಿದ್ದಾಯಿತು. ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಪಾತ್ರೆ ತೊಳೆದು ಗುಡಿಸಿ ಒರೆಸ್ಬಿಟ್ಟು ಬಟ್ಟೆ ತೊಳೆದು ಒಣಗಿಸಿ ಎಲ್ಲ ಮುಗೀತು. ಇವಾಗ ಬಟ್ಟೆನೆಲ್ಲ ಮಡಚಿಡ್ತಾ ಇದ್ದೀನಿ. ಬಟ್ಟೆ ಎಲ್ಲ ಒಣಗೋಕೆ ಸುಮಾರು ಒಂದು 5-6 ದಿನನೇ ಬೇಕಾಗುತ್ತೆ. ಇವಾಗ ಎಲ್ಲ ಮಡಚಿಡ್ತಾ ಇದ್ದೀನಿ. ಇವಾಗ ಊಟದ ತಯಾರಿ ಕೂಡ ಆಯಿತು. ಊಟಕ್ಕೆ ಮಾವಿನಕಾಯಿ ಗೊಜ್ಜು ಮಾಡಿದ್ದೆ. ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿಂದ ಸಿಹಿ ಗೊಜ್ಜು, ಬೆಲ್ಲ ಹಾಕಿ ಮಾಡಿರೋದು ಚೆನ್ನಾಗಾಗುತ್ತೆ, ಸಖತ್ತಾಗಿರುತ್ತೆ. ಜೊತೆಗೆ ಸಾಂಬಾರಂತೂ ಬೇಕೇ ಬೇಕಲ್ವ, ಇವಾಗ ಮಳೆಗಾಲ ಆಗಿರೋದ್ರಿಂದ ಬಿಸಿ ಬಿಸಿಯಾಗಿ ಸಾಂಬಾರು ಬೇಕೇ ಬೇಕು. ಹಾಗೆ ಅನ್ನ, ಮೊಸರು, ಸಂಡಿಗೆ, ಹಪ್ಪಳ ಎಲ್ಲ ಮಾಡಿದ್ದಾಯಿತು ಮಧ್ಯಾಹ್ನ ಊಟಕ್ಕೆ.
Yellow colour,
Blue, sky blue.
Sky blue ಇಲ್ಲ, ಯೆಲ್ಲೋ ಕಲರ್ ಆದರೆ ಇದು ಅಲ್ಲಿ.
ಎಲ್ಲಿದ್ದು?
ಇಲ್ಲಿ ದೀಪಕ್ ಅವರ ಬೈಕ್ ಹಾಳಾಗ್ಬಿಟ್ಟಿದೆ, ಸೊ ರಿಪೇರಿ ಮಾಡ್ತಾ ಇದ್ದಾರೆ. ಏನಾದರೂ ಸಣ್ಣ ಪುಟ್ಟ ಇದ್ದರೆ ರಿಪೇರಿ ಮಾಡೋಣ ಅಂತ ಎಲ್ಲ ನೋಡ್ತಾ ಚೆಕ್ ಮಾಡ್ತಿದ್ದಾರೆ. ಆಮೇಲೆ ಅವ್ರ ಹತ್ರ ಆಗಿಲ್ಲ, ರಿಪೇರಿ ಮಾಡೋದಕ್ಕೆ ಕರೆಸಿದ್ದಾಯಿತು. ರೆಗ್ಯುಲರ್ ಆಗಿ ಎಲೆಕ್ಟ್ರಿಕ್ ಬೈಕ್ ಯೂಸ್ ಮಾಡೋದ್ರಿಂದ ಇದು ಅಪರೂಪಕ್ಕೆ ಯೂಸ್ ಆಗುತ್ತೆ ಅಷ್ಟೇ.
ರಿಪೇರಿ ಮಾಡ್ತೀಯಾ?
ಸೊ ಇಟ್ಟಲ್ಲೇ ಹಾಳಾಗ್ಬಿಡುತ್ತೆ ಅದು.
ಅಲ್ಲೊಂದು ಸ್ಪ್ರೇ ಹೊಡಿಲೋ ಒಂದು ಸ್ಪ್ರೇ ಇತ್ತು ಅಲ್ಲಿ ನನ್ನ ಇದರಲ್ಲಿ ಇದ್ದ ನೋಡಿ, ಟೂಲ್ ಬಾಕ್ಸಲ್ಲಿ.
ನೋ
ಮತ್ತೆ ಮ್ಯಾಗ ಹೋಗ್ಬಾರ ಅದಕ್ಕೆ.
ನೋ
ನಿಮ್ಮ ಮ್ಯಾಗ ಹೊತ್ತಾಕ ಗೊತ್ತಿದ್ಯಾ?
ಇರ್ಸು ಬತ್ತು ಅದು ಬಂದು ನಂಗೆ ಇದು ಬತ್ತಿಗೆ.
ತೆಚ್ಚಿ ಬಾ ಬಾರೇ, ರಿಪೇರಿ ಮಾಡ್ತೀನಿ ನೀನು.
ಅಯ್ಯಯ್ಯಯ್ಯ, ಮುಟ್ದೇ ಇದ್ರೆ ಸರಿ ಆಗ್ತಾನೆ.
ಎಂತ
ಈಗ ಬರ್ತದೆ.
ಯುಕ್ತ ಒಂದ್ಸಲ. ಬಿಸಿ
ಬಾ
ದೂರಕ್ಕೆ ದೂರಕ್ಕೆ
ಬಿಸಿ ಬಿಸಿ ಹಾಕು, ಬಿಸಿ ಹಾಕು.
ಬಾ ಬಾ ಬಾ.
ಬಿಸಿ ಹೊತ್ತು.
ಅಪ್ಪ ಹಾಕಿದ್ದ.
ಹಪ್ಪಳ ಸಂಡಿಗೆನೆಲ್ಲ ಕರೆದ್ಬಿಟ್ಟು ಸ್ವಲ್ಪ ಬಿಸಿ ಆರಿದ್ಮೇಲೆ ನಾನು ಒಂದು ಸ್ಟೀಲ್ ಬಾಕ್ಸನ್ನು ಒಣಗಿಸಿ ಉದ್ಬಿಟ್ಟು ಅದರಲ್ಲಿ ತುಂಬಿ ಇಡ್ತೀನಿ. ಊಟಕ್ಕೆಲ್ಲ ಲೇಟ್ ಇದ್ದರೆ ಹೊರಗಡೆ ಇಟ್ಟರೆ ಮೆತ್ತಗಾಗ್ಬಿಡುತ್ತಲ್ಲ, ಸೊ ಈ ಥರ ಸ್ಟೀಲ್ ಬಾಕ್ಸಲ್ಲಿ ಇಟ್ಟರೆ 2 ದಿನ ಇಟ್ಟರು ಏನಾಗಲ್ಲ. ನಂತರ ಈವ್ನಿಂಗ್ ಟೈಮಲ್ಲಿ ನಾನು ಅತ್ತೆ ಸ್ವಲ್ಪ ಕೆಲಸ ಇದೆ ಪೇಟೆಯಲ್ಲಿ ಅಂತ ಹೊರಟಿದ್ದೀವಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಿದ್ವಿ ಅಂತ ನೆಕ್ಸ್ಟ್ ಲಾಗಲ್ಲಿ ನೋಡೋಣ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಫಾಲೋ ಮಾಡಿ. Thank you for watching. Bye bye.